August ಹದಿನೈದರಂದು ಗಳತಗಾ ಗ್ರಾಮಕ್ಕೆ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಆಗಮನ, ಗ್ರಾಮದಲ್ಲಿ ಭವ್ಯ ಮೆರವಣಿಗೆ, ಶ್ರೀಕಾಂತ್ ಬನ್ನೆ. ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸಂಘಟನೆ ಮತ್ತು ಹಾಲುಮತ ಸಮಾಜದ ವತಿಯಿಂದ ಸ್ವಾತಂತ್ರ್ಯ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹತ್ತು ಅಡಿಯ ನೂತನ ಮೂರ್ತಿಯು ಗ್ರಾಮಕ್ಕೆ ಆಗಮನವಾಗಲಿದ್ದು, ಗುರುವಾರ ದಿನಾಂಕ ಹದಿನೈದರಂದು ಸಂಜೆ ನಾಲ್ಕು ಗಂಟೆಗೆ ಗ್ರಾಮದಲ್ಲಿ ಭವ್ಯ ಮೆರವಣಿಗೆಯ ಮುಖಾಂತರ ಮೂರ್ತಿಯನ್ನು ಸ್ವಾಗತಿಸಿಕೊಳ್ಳಲಾಗುವುದೆಂದು ಹಾಲುಮತ ಸಮಾಜದ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶ್ರೀಕಾಂತ್ ಬನ್ನೆ ತಿಳಿಸಿದ್ದಾರೆ. ಅವರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಪರಿಸರದ ಜಾಗದಲ್ಲಿ ಭವ್ಯವಾದ ಸುಸಜ್ಜಿತ ಸ್ಮಾರಕ ನಿರ್ಮಿಸಿ ಪುತ್ಥಳಿ ಅನಾವರಣಕ್ಕೆ ಸಜ್ಜುಗೊಳಿಸಲಾಗಿದೆ. ಮುಂದಿನ ಕೆಲವೇ ತಿಂಗಳಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹತ್ತು ಅಡಿ ಎತ್ತರದ ಪ್ರತಿಮೆಯನ್ನು ಈ ಸ್ಮಾರಕದಲ್ಲಿ ಸ್ಥಾಪಿಸಿ ಅನಾವರಣಗೊಳಿಸಲಾಗುವುದಿದೆ. ಯಲ್ಲಮ್ಮ ಸೌದತ್ತಿ ತಾಲೂಕಿನ ಉಗುರುಗೋಳದಿಂದ ಮೂರ್ತಿಯನ್ನು ತರಲಾಗಿದ್ದು, ಆಗಸ್ಟ್ ಹದಿನೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಡೊಳ್ಳು ಬಾರಿಸುವ ಮೂಲಕ ಹಾಗೂ ಮಹಿಳೆಯರ ಅಂಬಲಿ ಕಳಶದೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಮೂರ್ತಿ ಮೆರವಣಿಗೆ ನಡೆಯಲಿದೆ. ಮೆರವಣಿಗೆಯು ಬೀರೇಶ್ವರ ದೇವಸ್ಥಾನಕ್ಕೆ ಬಂದ ನಂತರ ಪ್ರತಿಮೆಗೆ ಪೂಜೆ ಸಲ್ಲಿಸಿದ ನಂತರ ಮಹಾಪ್ರಸಾದವನ್ನು ಪ್ರಾರಂಭಿಸಲಾಗುವುದಿದೆ. ಸಮಸ್ತ ಹಾಲುಮತ ಸಮಾಜದ ಪರವಾಗಿ ಗ್ರಾಮಸ್ಥರು ಹಾಗೂ ತಾಲೂಕಿನ ಹಾಲುಮತ ಸಮುದಾಯದ ಎಲ್ಲ ನಾಗರಿಕರು ಮತ್ತು ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಈ ಸಮಾಜದ ವತಿಯಿಂದ ಮನವಿ ಮಾಡಲಾಗಿದೆ ಎಂದರು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಎರಡ್ನೂರ ಇಪ್ಪತ್ತೇಳನೇ ಜಯಂತ್ಯುತ್ಸವ ನಿಮಿತ್ತವಾಗಿ ಗಳತಗಾ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರ ಒಂದು ಉಪಸ್ಥಿತಿಯಲ್ಲಿ ಆಗಸ್ಟ್ ಹದಿನೈದರಂದು ಭವ್ಯ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ನಮ್ಮೆಲ್ಲ ಸಮಸ್ತ ಮಹಿಳೆಯರಿಂದ ಕೊಂಬು ಮೇಳ ಮೆರವಣಿಗೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಹತ್ತು ಫೂಟಿಯ ಒಂದು ಭವ್ಯ ಮೂರ್ತಿಯ ಒಂದು ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಸಮಸ್ತ ನಮ್ಮ ನಿಪ್ಪಾಣಿ ತಾಲೂಕು ಹಾಗೂ ಚಿಕ್ಕೋಡಿ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ನಮ್ಮ ಹಾಲು ಮತ್ತು ಸಮಾಜ ಬಾಂಧವರ ಒಂದು ಸುಮಾರು ಎಪ್ಪತ್ತರಿಂದ ನೂರು ಡೊಳ್ಳಗಳ ಬಾರ್ತಕ್ಕಂಥ ಆ ಡೊಳ್ಳು ಬಾರ್ತಕ್ಕಂಥ ಎಲ್ಲ ಕಲಾವಿದರ ಒಂದು ಮೇಳಗಳಿಂದ ಒಂದು ಅಭೂತಪೂರ್ವಕವಾದಂಥ ಪ್ರಪ್ರಥಮವಾರಿಗೆ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಜಯಂತ್ಯುತ್ಸವ ನಿಮಿತ್ತವಾಗಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಇಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮ ಸಮಸ್ತ ಎಲ್ಲ ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳು ಮತ್ತು ಕನ್ನಡ ಪರ ಅಭಿಮಾನಿ ಬಳಗದವರು ಮತ್ತು ಎಲ್ಲ ನಮ್ಮ ಸಮಸ್ತ ಗಳತಗಾ ಗ್ರಾಮಸ್ಥರಿಗೆ ಒಂದು ಮಹಾಪ್ರಸಾದ ವ್ಯವಸ್ಥೆಯನ್ನು ಸಹಿತ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿ ಬಳಗದವರು, ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದವರು, ಕನ್ನಡ ಪರ ಎಲ್ಲ ಸಂಘಟನೆಗಳು ಹಾಗೂ ಎಲ್ಲ ಪ್ರತಿಷ್ಠಿತ ಗಣ್ಯ ನಾಗರಿಕರು, ಎಲ್ಲ ಮುಖಂಡರು ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಉಪಸ್ಥಿತರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ನಮ್ಮ ಸಮಸ್ತ ಗಳತಗಾ ಹಾಲು ಮತ್ತು ಸಮಾಜದ ಪರವಾಗಿ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದಿಂದ ಕೇಳಿಕೊಳ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಹಾಲುಮತ ಸಮಾಜದ ಯುವ ಧುರೀಣರಾದ ಲಕ್ಷ್ಮಣ್ ಕೋಟಿ, ಹಾಲ್ಸಿದ್ದನಾಥ್ ಸಕ್ಕರೆ ಕಾರ್ಖಾನೆಯ ಮಾಜಿ ಸಂಚಾಲಕರಾದ ಮಾಳು ಪಿಸುತ್ರಿ, ಚಂದ್ರಕಾಂತ್ ಹಿರ್ವೆ, ಅಮರ್ ಹೆಗಡೆ, ಸಾಗರ್ ಹಿರ್ವೆ, ರಾಹುಲ್ ಹಿರ್ವೆ, ಪಾಂಡುರಂಗ್ ಹಿರ್ವೆ, ಬೀರೇಶ್ ಹರಾಳಿ, ಶಂಕರ್ ಹಿರ್ವೆನ್ನವರ್, ಗಣೇಶ್ ಹಿರ್ವೆನ್ನವರ್ ಸೇರಿದಂತೆ ಸಮಾಜದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಗಳತ್ಗಾದಿಂದ ಕೃಷ್ಣ ಅರ್ಗೆ.